ಭ್ರಷ್ಟಾಚಾರದ ಹಣದಿಂದ ಅಥಣಿ ಪುರಸಭೆ ಮುಖ್ಯಾಧಿಕಾರಿ ನಾಲ್ಕು ಅಂತಸ್ತಿನ ಭವ್ಯ ಮನೆ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂದು ಅಥಣಿಯ ನ್ಯಾಯವಾದಿ ಶಶಿಕಾಂತ ಬಾಡಗಿ ಪುರಸಭೆ ಮುಖ್ಯಾಧಿಕಾರಿ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ.
ಮತ್ತು ದುಂಡಪ್ಪ ಅಂತೇಳಿ ಆರು ಗುಂಟೆ ಜಮೀನನ್ನು ಖರೀದಿ ಮಾಡ್ಯಾರ.
ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಆರು ಗುಂಟೆ ಕೃಷಿ ಜಮೀನಿನಲ್ಲಿ ಮುಖ್ಯಾಧಿಕಾರಿ ಹಾಗೂ ಅವರ ಸಹೋದರ ಸೇರಿ ಕಾನೂನು ಬಾಹಿರವಾಗಿ ಪುರಸಭೆಯಿಂದ ಕಟ್ಟಡ ಪರವಾನಿಗೆ ಪಡೆಯದೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿದ್ದಲ್ಲದೆ ಅನಧಿಕೃತ ವಿದ್ಯುತ್ ಸಂಪರ್ಕ ಪಡೆದು ಕರೆಂಟ್ ಕಳ್ಳತನ ಮಾಡಿದ್ದಾರೆ ಎಂದು ಮುಖ್ಯಾಧಿಕಾರಿ ವಿರುದ್ಧ ಭ್ರಷ್ಟಾಚಾರ ಮತ್ತು ಕಾನೂನು ಬಾಹಿರ ಎಂಬ ಗಂಭೀರ ಆರೋಪ ಮಾಡಿದ್ದಾರೆ.
ಅದು ಮಳೆ ಆಶ್ರಯದಿಂದ ಆಗಿತ್ತು. ಅಲ್ಲಿ ಯಾವುದೇ ರೀತಿ ಕಟ್ಟಡಗಳಿಗೆ ಕಟ್ಟಕ್ಕೆ ಪರ್ಮಿಷನ್ ಇರುವುದಿಲ್ಲ ಮತ್ತು ಅದನ್ನು ಯಾವುದೇ
ಈ ಕುರಿತು ಹಾರುಗೇರಿ ಪುರಸಭೆಯಲ್ಲಿ ಹಾಗೂ ವಿದ್ಯುತ್ ಪ್ರಸಾರ ನಿಗಮದಲ್ಲಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ನ್ಯಾಯವಾದಿ ಶಶಿಕಾಂತ ಬಾಡಗಿ ಅರ್ಜಿ ಸಲ್ಲಿಸಿರುವುದಾಗಿ ತಿಳಿಸಿದ್ದಾರೆ.
ಅಂಥೇಳಿ ನಾನು ಪುರಸ ಪುರಸಭೆ ಹಾರುಗೇರಿಯಲ್ಲಿ ವಿಚಾರಣೆ ಮಾಡಿದಾಗ ಯಾವುದೇ ರೀತಿ ಪರ್ಮಿಷನ್ ತೊಗೊಂಡಿಲ್ಲ ಅಂತಂದರು. ಅದರ ಕುರಿತು ನಾನು ಪರ್ಮಿಷನ್ ತೊಗೊಂಡ್ರ ಬಗ್ಗೆ ಅರ್ಜಿ ಅರ್ಜಿಯನ್ನು ದಾಖಲೆ ಮಾಡೀನಿ. ಅದೇ ರೀತಿ ನಾನು ಮುಂದುವರೆದ ವಿಚಾರ ಮಾಡ್ಲಿಕ್ಕಾಗಿ ಈ ಕಟ್ಟಡ ಎರಡು ಕಾಮಗಾರಿಗಳನ್ನು, ದೊಡ್ಡ ಕಟ್ಟಡಗಳು ಯಾವ ರೀತಿ ಇವರು ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಂಡ್ರು, ಪರವಾನಗಿಯನ್ನು ಪಡೆದುಕೊಂಡ್ರು ಅಂತೇಳಿ ವಿಚಾರಣೆ ಮಾಡೋಕ್ಕಾಗಿ ನಾನು ಅದನ್ನು ಲೈವ್ ಆಗಿ ವಿಡಿಯೋ ಮಾಡಿಕೊಂಡಾಗ ಅಲ್ಲಿ ಯಾವುದೇ ರೀತಿ ಮೀಟ್ರದ ಕಾಣಿಸ್ಲಿಲ್ಲ ಮತ್ತು ಮೀಟ್ರಕ್ಕೂ ಅದಕ್ಕೂ ಜಾಯಿಂಟ್ ಇಲ್ಲ. ಮತ್ತು ಈ ರೀತಿ ಅನಧಿಕೃತವಾಗಿ ವಿದ್ಯುತ್ ಕಳ್ಳತನ ಮಾಡಿಕೊಂಡು ಈ ಎರಡು ಬಿಲ್ಡಿಂಗ್ಗಳನ್ನು ಮಾಡಿದ್ದಾರೆ. ಮತ್ತು ಇವ್ರ ಮೇಲೆ ಕ್ರಮ ಆಗಲಿ ಅಂತ ಹೇಳಿ ನಾನು ಅಲ್ಲಿ ವಿದ್ಯುತ್ ಸಂಪರ್ಕ ಇಲಾಖೆಗೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸಿ ಬಂದೀನಿ. ಅದೇ ರೀತಿ ಮುನ್ಸಿಪ ಪುರಸಭೆಯವರಿಗೂ ಸಹ, ಹಾರುಗೇರಿ ಪುರಸಭೆಯವರಿಗೂ ಸಹ ಈ ರೀತಿ ಕಟ್ಟಡ ಅನಧಿಕೃತ ಕಟ್ಟಡ ಐತಿ, ಅದನ್ನು ತೆರವುಗೊಳಿಸಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡಿನಿ. ಇದು ಸಾರ್ವಜ ನಮ್ಮ ಅಥಣಿ ಪುರಸಭೆಯ ಹಣ ಹಣ ಎಲ್ಲಿ ಭ್ರಷ್ಟಾಚಾರದಿಂದ ಎಲ್ಲಿ ಇನ್ನು ಯುಟಿಲೈಸ್ ಆಗ್ಲಕತ್ತೈತಿ ಅನ್ನೋದಕ್ಕೆ ಅದೊಂದು ದೊಡ್ಡ ನಿರ್ದೇಶನ ಐತಿ. ಇದರ ಬಗ್ಗೆ.